ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಸಮಾಜ ಕಲ್ಯಾಣ ಇಲಾಖೆಯ ಹಾಸ್ಟೆಲ್ ಪರಿಸ್ಥಿತಿ ಹೇಗಿದೆ ನೀವೇ ನೋಡಿ. ಹಾಸ್ಟೆಲ್ಗೆ ಒಂದು ಬೋರ್ಡ್ ಇಲ್ಲ. ಹಾಸ್ಟೆಲ್ ಎದುರುಗಡೆನೆ ಚರಂಡಿ ನೀರು ಹರಿಯುತ್ತೆ. ಅದರಲ್ಲಿ ಕಾಲಿಟ್ಟು ಹಾಸ್ಟೆಲ್ ಮಕ್ಕಳು ನಡೆದು ಹೋಗಬೇಕು. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನಲ್ಲಿ ಮನೆ ಮಾಡಿರೋ ಈ ಹಾಸ್ಟೆಲ್ನ ವಾರ್ಡನ್ ಬಿರಾದರ್ ಸಾಹೇಬರು ಮನಸ್ಸಿಗೆ ಬಂದಾಗ ಬರ್ತಾರಂತೆ, ಹೋಗ್ತಾರಂತೆ. ಸುಮಾರು ಐವತ್ತರಿಂದ ಅರವತ್ತು ಮಕ್ಕಳು ಇರೋ ಈ ಹಾಸ್ಟೆಲ್ ಅನ್ನ ನೀಟಾಗಿ ಇಟ್ಕೋಬೇಕೆಂಬ ಪರಿಜ್ಞಾನ ಇಲ್ಲದ ಇವರುಗಳು ಈ ಗಲೀಜು ವಾತಾವರಣದಲ್ಲಿ ಮಕ್ಕಳ ಆರೋಗ್ಯ ಮತ್ತು ವಿದ್ಯಾಭ್ಯಾಸದ ಜೊತೆಗೆ ಚೆಲ್ಲಾಟವಾಡುತ್ತಿದ್ದಾರೆ. ಈ ಹಾಸ್ಟೆಲ್ ವಾರ್ಡನ್ ಬಿರಾದರ್ ಸಾಹೇಬರು ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಈಗ ಇದಕ್ಕೆಲ್ಲ ಉತ್ತರ ನೀಡಬೇಕಿದೆ.
ಈಗ ಇದು ನೀರು ಹೊಳಿ ಹರಿಲಿಕತ್ತದ, ನಿಮ್ಮ ಸೂಪ್ರೆಂಟ್ ಅವ್ರು ಏನೂ ಮಾಡ್ಲಿಕ್ಕೆ ತಯಾರಿಲ್ಲ.
ಹಾಂ ಹಾಂ
ಮಕ್ಳು ಬೀಳ್ತ, ಬಡ್ರ ಮಕ್ಳು ಇರ್ತಾವಲ್ಲ, ಅದ್ರ ಎಸ್ ಸಿ ಎಸ್ ಟಿ ಮಕ್ಳು ಇರ್ತಾವಲ್ಲಿ.
ಹೌದು.
ಹಾಂ, ಇವ್ರ ಮನೆ ಎಲ್ಲದ ಇವ್ರದ್ದು?
ಹಾಂ, ಯಾರು ಹುಡುಗರ್ದು ಸರ್ ಇಂಡ್ಯಾಗ ಇರ್ತಾರೆ, ಬಿಜಾಪುರ ಡಿಸ್ಟ್ರಿಕ್ಟ್.
ಅಲ್ಲ, ಸೂಪ್ರೆಂಟ್ ಸಾಹೇಬ್ರು ಯಾವ ಜಿಲ್ಲೆ ಅದು? ಬಿಜಾಪುರ ಡಿಸ್ಟಿಕ್ನಾಗ. ಇಲ್ಲಿ ಎಷ್ಟಕ್ಕೆ ಬರ್ತದೆ ದಿನ?
ದಿನ ಹತ್ತು ಗಂಟೆ ಒಂಬತ್ತು ಗಂಟೆ ಬರ್ತಾರೆ, ಒಂಬತ್ತು ಹತ್ತು ಗಂಟೆಗೆ ಬರ್ತಾರೆ,
ಒಂದು ಹೇಳ್ರಿ ಮಾಲಕ್ರ.
ಒಂಬತ್ತು ಗಂಟೆಗೆ ಬರ್ತಾರೆ. ಹಾಂ, ಇನ್ನೂ ಬಂದಿಲ್ಲ.
ಮತ್ತೆ ಎಲ್ಲಾರ ಮತ್ತು ಒಂಬತ್ತು ಗಂಟೆಗೆ ಬರೋರು ಯಾಕೆ ಬರಲ್ಲ? ಆಗ್ಯದಲ್ಲ ಒಂಬತ್ತು. ಹಾಂ, ಮಕ್ಕಳು ಊಟ ಆದ ಬಳಿಕ ಬರ್ತಾರೆ.
ಹಾಂ,
ಇದು ಪರಿಸ್ಥಿತಿ ಹಿಂಗೆ ಒಳಗೂ ಎಲ್ಲ ಸರಿ ಇಲ್ಲ. ಅವ ಕಂಟಿ ಇಟ್ಟಿರಲ್ಲ ಅಲ್ಲಿ ಬಿಲ್ಡಿಂಗ್ನಾಗ, ಅವು ಏನವು ಮತ್ತು
ಅದು ಇದು ಎಕ್ಕಿ ಎಕ್ಕಿ ಗಿಡ
ಅದು ಅಲ್ರಿ, ಒಳಗೆ ಬಿಲ್ಡಿಂಗ್ನಾಗ ಅದ ನೋಡ್ರಿ, ಒಳಗೆ ಕೈಕ ಸಂಗಿ ಅದ ನೋಡ್ರಿ. ಹಾಂ, ಇದೆಲ್ಲ ಕ್ಲೀನ್ ಇಟ್ಕೋಬೇಕಲ್ಲ ಸರ್.
ಮಾಡಿ ಮಾಡ್ತೀವಿ.
ಹ್ಞೂ, ನಿಮ್ಮ ವಾರ್ಡನ್ ಸಾಹೇಬ್ರು ಇಲ್ಲಪ್ಪ?
ಇನ್ನೂ ಬಂದಿಲ್ಲ ರೀ.
ಎಷ್ಟಕ್ಕೆ ಬರ್ತಾರೆ ದಿನ?
ಇನ್ನೂ ಹತ್ತು ಗಂಟೆಗೆ ಬರ್ತಾರೆ, ಒಂಬತ್ತು
ಹತ್ತಕ್ಕದು ಬರ್ತಾರೆ. ಒಂದು ಹೇಳಪ್ಪಿ, ಖರೆ ಹೇಳ್ರಿ.
ಹತ್ತು ಗಂಟೆಗೆ ಬರ್ತಾರೆ.
ಹಾಂ, ಊಟ ಮಾಡಿ ಮಕ್ಕಳು ಹೋದ ಬಳಕ ಎದಕ್ಕೆ ಬರ್ತಾರೆ ಅವ್ರು?
ಒಮ್ಮೆ ಜಲ್ದಿ ಬರ್ತಾರೆ, ಒಮ್ಮೆ ಲೇಟ್ ಬರ್ತಾರೆ.
ಅವ್ರ ಮನ್ಸಿಗೆ ಬಂದಂಗೆ ಬರ್ತಾರೆ. ಇದೇನು ಪರಿಸ್ಥಿತಿ? ಇಟ್ಟು ನೀರು ಹರ್ತ ಮಕ್ಳು ಎಲ್ಲೇ ಹಾಯ್ದು ಹೋಗ್ಬೇಕು?
ಇದೊಂದು ಸಾರಿ ರೋಡ್ ಮಾಡಿದೇವ್ರಿ, ಮತ್ತೆ ಇಲ್ಲಿ ನೀರು ನಿಲ್ಲಕತ್ತ, ಮತ್ತೆ ಒಡದ್ ತೆಗ್ಯಾರ.
ಅಲ್ಲ, ನೀವು ರೋಡ್ರಿ ಮಾಡಿರಿ, ಏನ್ರ ಮಾಡಿರಿ, ಸೊ ಇಲ್ಲಿ ಮಕ್ಳು ಎಲ್ಲಿ ಹಾಯ್ದು ಹೋಗ್ಬೇಕು? ಹ್ಞೂ, ನಿಮ್ಮ ವಾರ್ಡನ್ ಸಾಹೇಬ್ರು ಏನು ಮಾಡ್ತಾರೆ ದಿನ ಬಂದಿಲ್ಲಿ?
ಇಲ್ರಿ, ಒಂದು ಸಾರಿ ಅವರೇ ರೋಡ್ ಮಾಡ್ಸಿರ್ರಿ. ರೋಡ್ ಇಲ್ರಿ, ಇಲ್ಲಿ ನೀರು ನಿಂದ್ರಕತ್ತಾರ ಒಟ್ಟು ಗುಂಡಲ್ಲಿತ್ತಾಗ ಅದ್ರಕ್ಕೆಲ್ಲ ಮತ್ತೆ ಒಡ್ದು
ಹಾಂ, ಎಲ್ಲಿ ಹೋಯ್ತು ರೋಡು? ಕಳೀತಾನು? ಹಾಂ ಹಾಂ, ಅಲ್ಲ, ಅದಕ್ಕೊಂದು ಪೈಪ್ ಹಾಕೊಂಡು ಮಾಡ್ಕೊಂಡು ಮುಗಿದು ಹೋಗ್ಬಿಡ್ತಲ್ಲ, ಹೋತದ ನೀರು.
ಅದ್ರ ಈ ಸಾರಿ ರೋಡೇ ಮಾಡಿಸ್ತೀನಿ ಅಂದ್ರೆ ಸಾವಿರ ಬಂದಿರಿ.
ಯಾವಾಗ ಮಕ್ಕಳು ಬಿದ್ದು ಕಾಲು ಮುರ್ಕೊಂಡು ಬಳಕತ್ತು. ಹಾಂ, ಏನು ಹೆಸರು ನಿಮ್ಮ ಸಾಹೇಬ್ರದು?
ಚೆನ್ನಪ್ಪ ಬಿರಾದಾರ್
ಚೆನ್ನಪ್ಪ ಇವ್ರದ್ದು. ಮನೆಯಲ್ಲಿ ಇವ್ರದ್ದು?
ಇಂಡ್ಯಾಗ ಇರ್ತಾರೆ.
ಇಂಡಿಯಾಗ, ಬಿಜಾಪುರ ಜಿಲ್ಲೆ ಇಂಡಿಯಾಗ ಇರ್ತಾರೆ ಸರ್.